ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ಹಾಗೂ ಕನ್ನಡಿಗರ ಬಳಗದ ವತಿಯಿಂದ 13ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಯೋಜನೆ ಮಾಡಲಾಗಿತ್ತು. ಪುರಸಭೆ ಅಧ್ಯಕ್ಷೆ ಎಸ್ ಭವ್ಯಾಮಹೇಶ್ ಅವರು ಧ್ವಜಾರೋಹಣ ಮಾಡಿದರು. ಪುರಸಭೆಯಿಂದ ತಮಟೆ ವಾದನಗಳೊಂದಿಗೆ ಮೆರವಣಿಗೆಯ ಮೂಲಕ ಧ್ವಜಾರೋಹಣಕ್ಕೆ ಕರೆತರಲಾಯಿತು. ಈ ವೇಳೆ ಬಸ್ ನಿಲ್ದಾಣದಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಅಂಬೇಡ್ಕರ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆ ಹಾಗೂ ಪುತ್ಥಳಿಗಳಿಗೆ ಮಾಲಾರ್ಪಣೆ ಮಾಡಲಾಯಿತು. ಅನ್ನದಾನವನ್ನು ಆಯೋಜನೆ ಮಾಡಲಾಗಿತ್ತು. ಬಯಾಪ ಅಧ್ಯಕ್ಷ ವಿ ಶಾಂತಕುಮಾರ್, ಪುರಸಭೆ ಸದಸ್ಯ ವಿ ನಂದಕುಮಾರ್, ಮುಖಂಡರಾದ ಕೆಆರ್ ನಾಗೇಶ್, ಕೆಎಂ ಮಧು, ಸೈಫುಲ್ಲಾ, ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿ ಶ್ರೀನಿವಾಸ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಭಾನುಚಂದ್ರ, ಮಲ್ಲಿಕಾ ಭಾನುಚಂದ್ರ, ಸಿ ರಾಘವ, ಚಂದ್ರು, ಆಟೋ ಸುರೇಶ್, ಗೋಪಿ, ಐಬಿ ದೇವರಾಜ್ ಮುಂತಾದವರು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, Vijayapura.
ಹೋರಾಟ ಮಾಡ್ತಾ ಇದ್ದಾರೆ. ಇಂಥ ಸಂಘಟನೆಗಳಿಂದ ಕನ್ನಡ ಉಳಿಯೋಕ್ಕೆ ಏನು ಬರ ಇಲ್ಲ. ಇಂಥ ಸಂಘಗಳು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಕನ್ನಡ ಭಾಷೆಯನ್ನು ಕಲಿಸಿ, ನೀವು ಕಲೀರಿ. ಕನ್ನಡವನ್ನು ಯಾವತ್ತೂ ಮರೆಯೋಕ್ಕೆ ಹೋಗಬೇಡಿ. ಕನ್ನಡ ತಾಯಿ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಮಾತೃಭಾಷೆ ಅನ್ನ ಮುಖ್ಯ, ತಾಯಿಗಿಂತ ಮಿಗಿಲು ಅಂತ ಹೇಳ್ತಾ ನನ್ನ ಮಾತನ್ನ.
ಗೆಳೆಯರ ಬಳಗದಿಂದ ಇವತ್ತೇನು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಅಧ್ಯಕ್ಷರಾದ ಶ್ರೀ ಭಾನು ಅವರು ಸುಮಾರು 13 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮೊದಲು ನಾವು ಅವರಿಗೆ ಧನ್ಯವಾದಗಳು ಹೇಳಬೇಕು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀಮತಿ ಭವ್ಯ ನಾಯ್ಕ ಅವರು ಹಾಗೂ ನಮ್ಮ ಮುಖ್ಯಾಧಿಕಾರಿಗಳಾದ ಸತ್ಯನಾರಾಯಣ ಸರ್ ಅವರು. ಏನು ಕರ್ನಾಟಕ ರಾಜ್ಯ ಶ್ರೀಗಂಧದ ಬೀಡು, ಕಲೆಗಳ ಬೀಡು ಅಂತೆಲ್ಲ ಕರೀತಾರೆ. ಸುಮಾರು ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರುವ ಏಕೈಕ ರಾಜ್ಯ ಅಂದರೆ ಅದು ಕನ್ನಡ. 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಿರೋರೆಲ್ಲ ನಾವು ಧನ್ಯರು. ಈ ನಾಡಲ್ಲಿ ಎಂತೆಂಥ ಮಹಾನುಭಾವರು ಹುಟ್ಟಿದ್ದಾರೆ ಅಂತ ಹೇಳಿದ್ರೆ, ಎಂತೆಂಥ ಕವಿಗಳು, ಕುವೆಂಪು ಅವರು ಹುಟ್ಟಿದ್ದಾರೆ, ದ ರಾ ಬೇಂದ್ರೆ ಹುಟ್ಟಿದ್ದಾರೆ, ನಮ್ಮ ತಾಲೂಕಿನಂತೆ ನಿಸಾರ್ ಅಹಮದ್ ಅವರು ಹುಟ್ಟಿದ್ದಾರೆ. ಸುಮಾರು ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಎಂಥ ಮಹಾ ಕಲಾವಿದರು, ಸಾಹಸ ಸಿಂಹ ವಿಷ್ಣುವರ್ಧನ್, ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು, ಪುನೀತ್ ರಾಜ್ಕುಮಾರ್ ಅವರು, ಅಂತ ಅನೇಕ ಮಹನೀಯರು ಹುಟ್ಟಂಥ ಈ ಕನ್ನಡ ನಾಡಲ್ಲಿ ನಾವೇ ಧನ್ಯವಾದರು. ಈ ಕನ್ನಡ ನಾಡಲ್ಲಿ ಶ್ರೀಕೃಷ್ಣ ದೇವರಾಯರು ಹುಟ್ಟಿದ್ದಾರೆ. ಒಂದು ಕಾಲದಲ್ಲಿ ಕನ್ನಡದಲ್ಲಿ ವಿಜಯ ರಾಜ್ಯ ಕಾಲದಲ್ಲಿ ಬೀದಿಯಲ್ಲಿ ಚಿನ್ನ ಬೆಳ್ಳಿ ಬಂಗಾರ ಮಾರ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಇಂಥ ಕನ್ನಡ ನಾಡಲ್ಲಿ ಹುಟ್ಟಂಥ ನಾವು ನಮ್ಮ ತಾಯಿಗೆ ಎಷ್ಟು ಗೌರವ ಕೊಡ್ತೀವೋ ಅಷ್ಟೊಂದು ಗೌರವವನ್ನು ನಾವು ಕನ್ನಡಕ್ಕೆ ಕೊಡಬೇಕು. ಯಾಕಂದರೆ ನಮ್ಮ ಮಾತೃಭಾಷೆ ಕನ್ನಡ. ನಾವು ಹುಟ್ಟಿದ ತಕ್ಷಣ ಕಲಿಯೋದೇ ಫಸ್ಟು ತಾಯಿ ತೊದಲು. ಅದೇ ರೀತಿ ಕನ್ನಡವನ್ನು ಕಲಿತೀವಿ. ಕೇವಲ ನವೆಂಬರ್ ತಿಂಗಳಿಗೆ ಮಾತ್ರ ಈ ಒಂದು ಕನ್ನಡ ಸೀಮಿತ ಆಗಬಾರ್ದು. ನಮ್ಮ ರಕ್ತ ಕಣಕಣದಲ್ಲಿ ಕನ್ನಡ ಅಂತ ತುಂಬಿರಬೇಕು. ಹೆಂಗೆ ನಮ್ಮ ತಾಯಿ ನಾವು ಪ್ರೀತಿಸ್ತೀವೋ, ಗೌರವಿಸ್ತೀವೋ, ಅದೇ ರೀತಿ ಕನ್ನಡವನ್ನು ನಾವು ಪ್ರೀತಿಸಬೇಕು, ಗೌರವಿಸಬೇಕು. ಹೆಚ್ಚಾಗಿ ಶಿಕ್ಷಣಕ್ಕೆ ಕನ್ನಡದಲ್ಲಿ ಆದ್ಯತೆಯನ್ನು ಕೊಡಬೇಕು. ವ್ಯಾವಹಾರಿಕವಾಗಿ ನೀವು ಅನೇಕ ಭಾಷೆಗಳನ್ನು ಬಳಸ್ಕೊಳ್ರಿ, ಆದರೆ ನೀವು ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಯವರೆಗೂ ಸುಮಾರು SLCವರೆಗಾದರೂ ಕನ್ನಡನ ಎಲ್ಲ ಶಾಲೆಗಳಲ್ಲೂ ಕಡ್ಡಾಯವಾಗಿ ಮಾಡಲೇಬೇಕು. ಏನು ಒಂದು ನ್ಯಾಯಾಲಯಗಳಲ್ಲಾಗಲಿ, ಎಲ್ಲೇ ಒಂದು ಆಫೀಸ್ಗಳಲ್ಲಾಗಲಿ, ನೀವು ಕಾರ್ಯದಲ್ಲಿ ಹೆಚ್ಚಾಗಿ ಕನ್ನಡನ ಬಳಸಬೇಕು. ಕನ್ನಡನ ಬಳಸಿದಾಗ ಮಾತ್ರ ನಾವು ನಮ್ಮ ರಾಜ್ಯನ ಬೆಳೆಸೋಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ನಾವು ಹುಟ್ಟಿದ ನಾವು ಕನ್ನಡ ಇದು, ನಾವು ಗಡಿನಾಡಲ್ಲಿದ್ದೀವಿ, ಸ್ವಲ್ಪ ನಮಗೆ ಇತರ ಭಾಷೆ ಇರ್ಬೋದು, ಆದರೂ ನಾವು ಹೆಚ್ಚಾಗಿ ಕನ್ನಡನೇ ಪ್ರೀತಿಸಬೇಕು, ಕನ್ನಡದಲ್ಲೇ ವ್ಯವಹಾರ ಮಾಡಬೇಕು. ಕನ್ನಡದಲ್ಲಿ ಮಾತನಾಡಿದಾಗ ಮಾತ್ರ ನಾವೊಂದು ಈ ಕಾರ್ಯಕ್ರಮನ, ಈ ಕನ್ನಡ ರಾಜ್ಯೋತ್ಸವ ಮಾಡಿದ್ದಕ್ಕೂ ಸಾರ್ಥಕ ಆಗ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ
ಮಾಡೋದು ಎಷ್ಟು ಮುಖ್ಯನೋ, ನಾವು ಕನ್ನಡ ಮಾತೆ ಭುವನೇಶ್ವರಿ ಮಕ್ಕಳಾಗಿ ನಾವು ಹುಟ್ಟಿದ್ದು ನಾವೇ ಮಹಾ ಧನ್ಯರು ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಹಾಗೆ ಈ ಒಂದು 13ನೇ ವರ್ಷಕ್ಕೆ ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಮುಖ್ಯಾಧಿಕಾರಿಗಳಿಗೆ ಇವಾಗ ಒಂದು ಮುಖ್ಯ ಒಂದು ಮನವಿಯನ್ನು ಹೇಳ್ತಿದ್ದೀನಿ. ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಇಲ್ಲಿ ಇರೋದ್ರಿಂದ ತಮ್ಮ ನೇತೃತ್ವದಲ್ಲಿ, ತಮ್ಮ ಅಧ್ಯಕ್ಷತೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ನಾಮಕರಣ ಮಾಡಬೇಕಂತೇಳಿ ನಾನು ಈ ಒಂದು 13ನೇ ವರ್ಷದ ಕನ್ನಡ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ. ಕನ್ನಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಸ್ ನಿಲ್ದಾಣ ಅಂತೇಳಿ ನಾಮಕರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂತೋಷ್ ಕುಮಾರ್ ಅವರಿಗೆ, ಸತ್ಯನಾರಾಯಣರವರಿಗೆ ನಾನು ಈ ಮೂಲಕ ನಾನು ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಬರುವ 14ನೇ ಕನ್ನಡ ರಾಜ್ಯೋತ್ಸವಕ್ಕೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಸ್ ನಿಲ್ದಾಣ ಅಂತೇಳಿ ನಾಮಕರಣ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷ.